ಬನ್ನಿ ವಿದ್ಯಾರ್ಥಿಗಳೇ, ಹಿಂದಿನ ವಿಡಿಯೋದಲ್ಲಿ ನಾವು ಮತ್ತೊಂದು ಅನ್ವಯಿಕ ಪ್ರಶ್ನೆಯನ್ನು ಅಭ್ಯಾಸ ಮಾಡೋಣ. ಪ್ರಶ್ನೆ ಈ ರೀತಿ ಇದೆ. ಕ್ರಿಕೆಟ್ ತಂಡವೊಂದರ ತರಬೇತುಗಾರ್ತಿಯು 7 ಬ್ಯಾಟ್ಗಳು ಮತ್ತು 6 ಚೆಂಡುಗಳನ್ನು 3800 ರೂಪಾಯಿಗೆ ಕೊಳ್ಳುತ್ತಾರೆ. ಆ ಬಳಿಕ 3 ಬ್ಯಾಟ್ಗಳು ಮತ್ತು 5 ಚೆಂಡುಗಳನ್ನು 1750ಕ್ಕೆ ಕೊಳ್ಳುತ್ತಾರೆ. ಪ್ರತಿಯೊಂದು ಬ್ಯಾಟ್ ಮತ್ತು ಚೆಂಡಿನ ಬೆಲೆಗಳನ್ನು ಕಂಡುಹಿಡಿಯಿರಿ. ಪ್ರತಿಯೊಂದು ಬ್ಯಾಟು ಮತ್ತು ಚೆಂಡಿನ ಬೆಲೆಗಳನ್ನು ಕಂಡುಹಿಡಿಬೇಕು. ಸೊ ಇಲ್ಲಿ ಕ್ರಿಕೆಟ್ ಆಟಗಾರ್ತಿ ಅಂತಕ್ಕಂಥದ್ದು, ಇಲ್ಲಿ ಬ್ಯಾಟು ಮತ್ತು ಚೆಂಡುಗಳನ್ನು ಇಂತಿಷ್ಟು ಅಂತ ತೆಗೆದುಕೊಂಡು ಇಷ್ಟು ರೂಪಾಯಿಗಳಂತ ತೆಗೆದುಕೊಳ್ತಾಳೆ. ಈಗ ಎರಡು ಕೇಸಸ್ಸಲ್ಲಿ ತೆಗೆದುಕೊಳ್ತಾರೆ. ಈಗ ಬ್ಯಾಟ್ ಬೆಲೆ ಎಷ್ಟಾಗಿರ್ತದೆ ಮತ್ತು ಚೆಂಡಿನ ಬೆಲೆ ಎಷ್ಟಾಗಿರ್ತದೆ ಅಂತಕ್ಕಂಥದ್ದು ಕಂಡುಹಿಡಿಯೋಣ. ಈಗ ಮೊದಲಿಗೆ ನಾವು ಬ್ಯಾಟ್ ಬೆಲೆ ಗೊತ್ತಿಲ್ಲ, ಅದಕ್ಕೋಸ್ಕರ ನಾವು ಬ್ಯಾಟ್ನ ಬೆಲೆಯನ್ನು ಎಕ್ಸ್ ಅಂತ ತೆಗೆದುಕೊಳ್ಬೇಕು. ಅದೇ ರೀತಿ ಚೆಂಡಿನ ಬೆಲೆಯನ್ನು ನಾವು ವೈ ಅಂತ ತೆಗೆದುಕೊಳ್ಬೇಕು. ಇಲ್ಲಿ ಫಸ್ಟ್ ಈಕ್ವೇಶನ್ ಏನಾಗ್ತದೆ ನೋಡಿ, ತರಬೇತುಗಾರ್ತಿ 7 ಬ್ಯಾಟ್ಗಳು. ಸೊ ಮೊದಲನೇ ಕಂಡೀಷನ್ ಪ್ರಕಾರ 7 ಬ್ಯಾಟ್ಗಳು ಅಂದರೆ ಬ್ಯಾಟ್ ಅಂದರೆ ಎಕ್ಸ್, 7x ಮತ್ತು ಅಂದರೆ ಪ್ಲಸ್ ಆಗಬೇಕು. 6 ಚೆಂಡುಗಳನ್ನು, 6 ಚೆಂಡುಗಳು ಅಂದರೆ 6 ಇಂಟು ಚೆಂಡು ಅಂದರೆ ವೈ is equal to ಎಷ್ಟಕ್ಕೆ ಕೊಳ್ತಾರೆ? 3800 ರೂಪಾಯಿಗೆ. ಸೊ ಇದು ಇಕ್ವೇಶನ್ ನಂಬರ್ 1. ಅದೇ ರೀತಿಯಲ್ಲಿ ಎರಡನೇ ಇಕ್ವೇಶನ್ ಏನು ಬರ್ತದೆ? ಆ ಬಳಿಕ 3 ಬ್ಯಾಟ್ಗಳು ತೆಗೆದುಕೊಳ್ತಾರೆ. 3 ಬ್ಯಾಟ್ ಅಂದರೆ 3 ಇಂಟು ಎಕ್ಸ್ ಪ್ಲಸ್ ಮತ್ತು 5 ಚೆಂಡುಗಳು, 5 ಇಂಟು ವೈ ಎಷ್ಟಕ್ಕೆ ಕೊಳ್ತಾರೆ? 1750ಕ್ಕೆ ಕೊಳ್ತಾರೆ. Equation number 2. ಇಲ್ಲಿ ನಮಗೆ ಈ ರೀತಿಯ ಸಮೀಕರಣಗಳು ಉಂಟಾಗಿದ್ದಾವೆ. ಇಲ್ಲಿ ನಮಗೆ ಎಕ್ಸ್ ಮತ್ತು ವೈ ಬೆಲೆಗಳು ಕಂಡುಹಿಡಬೇಕಾದ್ರೆ ಚರಾಕ್ಷರ ಒಂದನ್ನು ಕ್ಯಾನ್ಸಲ್ ಮಾಡಬೇಕಾಗುತ್ತೆ. ಬಟ್ ಇಲ್ಲಿ ಎರಡು ಚರಾಕ್ಷರಗಳು ಬೇರೆ ಬೇರೆ ಸಹಗುಣಕಗಳನ್ನು ಹೊಂದಿದ್ದಾವೆ. ಆದರೆ ನಾವು ಬೇರೆ ಬೇರೆ ಸಹಗುಣಕಗಳನ್ನು ಹೊಂದಿದ್ರೆ ನಾವು ವರ್ಜಿಸುವ ವಿಧಾನದಿಂದ ಯಾವುದಾದ್ರೂ ಒಂದು ಚರಾಕ್ಷರದ ಸಹಗುಣಕವನ್ನು ಸಮವಾಗಿ ಮಾಡಿಕೊಂಡು ಆನಂತರ ಅದನ್ನು ಕ್ಯಾನ್ಸಲ್ ಮಾಡಿ ಆವಾಗ ಒಂದೊಂದು ಚರಾಕ್ಷರದ ಬೆಲೆ ಸಿಗುತ್ತೆ. ಅದನ್ನು ತೆಗೆದುಕೊಂಡು ಇನ್ನೊಂದದ್ರಾಗ ಆದೇಶ ಮಾಡಿದ್ರೆ ಅದರದ್ದು ಕೂಡ ಸಿಗುತ್ತೆ. ಇವಾಗ ನಮಗೆ ಈಕ್ವೇಶನ್ ಫಸ್ಟ್ ಏನಿದೆಯಲ್ಲ, ಇದನ್ನು ಈಕ್ವೇಶನ್ ಒಂದನ್ನು ನಾನು ಎಕ್ಸ್ನ ಸಹಗುಣಕ ಎರಡನೇ ಸಮೀಕರಣ ಏನಿದೆ 3ರಿಂದ ಗುಣಿಸ್ತೀನಿ. ಅದೇ ರೀತಿ ಎರಡನೇ ಇಕ್ವೇಶನ್ಗೆ ಮೊದಲನೇ ಇಕ್ವೇಶನ್ ಎಕ್ಸ್ನ ಸಹಗುಣಕ 7 ಇದೆಯಲ್ಲ ಅದರಿಂದ ಗುಣಿಸ್ತೀನಿ. ಹಾಗೇನಾಗುತ್ತೆ, 3 ಏಳೆ 21 ಎಕ್ಸ್, 3 6 18 ವೈ 3 ಇಂಟು 3800. ನೀವು ಬೇಕಿದ್ರೆ ಈ ಕಡೆಗೆ ಸ್ವಲ್ಪ ರಫ್ ಆಗಿ ಮಾಡ್ಕೊಳ್ಳಿ. 3800 ಇಂಟು 3 ಮಾಡಿಕೊಂಡಾಗ ನಮಗೆ ಸಿಗುತ್ತೆ 0 0 8 3 24, 2 3 3 9, 2 11, 11,400. ಅದೇ ರೀತಿಯಲ್ಲಿ ಎರಡನೇ ಇಕ್ವೇಷನ್ಗೆ ನಾವು 7ರಿಂದ ಗುಣಿಸಿದಾಗ ಏನು ಬರ್ತದೆ? 7 3 21 ಎಕ್ಸ್ ಪ್ಲಸ್ 7 5 35 y is equal to 1750 into 7. ಇದು ಕೂಡ ಮಾಡೋಣ. 1750 ಇಂಟು 7, 7 0 0, 7 5 35, 3 7 19 1 3 52, 5 7 1 7 7 1 5, 12,250. ಸೊ 12,250 ಆಗುತ್ತೆ. ಸೊ ಈಗ ನಮಗೆ ಈ ರೀತಿಯಲ್ಲಿ ಯಾವ ಸಹಗುಣಕ ಬಂದಿದೆ? ನಮಗೆ ಎಕ್ಸ್ನ ಸಹಗುಣಕ ನಮಗೆ ಇಲ್ಲಿ ಬಂದಿದೆ 21. ಎರಡು ಚಿಹ್ನೆಗಳು ಚಿಹ್ನೆ ಪ್ಲಸ್ ಇದ್ದಾವೆ, ಆದ್ದರಿಂದ ನಾನು ಕ್ಯಾನ್ಸಲ್ ಮಾಡಬೇಕು, ಚಿಹ್ನೆ ಬದಲಾವಣೆ ಮಾಡ್ತೀನಿ. ಇಲ್ಲಿ ಪ್ಲಸ್ ಇದ್ರೆ ಇಲ್ಲಿ ಮೈನಸ್, ಪ್ಲಸ್ ಇದ್ರೆ ಇಲ್ಲಿ ಮೈನಸ್, ಇಲ್ಲಿ ಪ್ಲಸ್ ಇದ್ರೆ ಇಲ್ಲಿ ಮೈನಸ್, ಆಗ ಇವೆರಡು ಕ್ಯಾನ್ಸಲ್ ಆಗ್ತವೆ. ಸೊ 35, 35ರಲ್ಲಿ 18ನ್ನು ಕಳೆದಾಗ ಮೈನಸ್ 17 ವೈ. ಅದೇ ರೀತಿಯಲ್ಲಿ 12,250ರಲ್ಲಿ 11,400ನ್ನು ಕಳಿಬೇಕು. ನೋಡಿ, 12,250ರಲ್ಲಿ 11,400ನ್ನು ಕಳಿತೀನಿ. ಸೊ 0 5 ಪ್ಲಸ್ 12ರಾಗ 4 ಹೋದರೆ 8. ಸೊ ಇಲ್ಲಿ 1 ಉಳಿತು, 11 ಕಳೆದು ಕ್ಯಾನ್ಸಲ್. ಸೊ ಅವಾಗ ಎಷ್ಟಾಯಿತು? ಮೈನಸ್ 850 ಆಯಿತು. ಮೈನಸ್ ಎಷ್ಟಾಗಿದೆ? 850. Minus minus cancel. Y is equal to 850 divided by 17. So ನಮಗೆ ಇಲ್ಲಿ ಕ್ಯಾನ್ಸಲ್ ಆಗುತ್ತೆ ನೋಡ್ಕೋಬೇಕು. 17 850 ಬೈ 17, 17 ಐದಲೇ ನೋಡಿ, 17 ಐದಲೇ 5 7 35, 3 5 1 5 8, ಸೊ 85. ಅಂದರೆ 17 ಒಂದಳೆ 17, 17 ಐದಲೇ 85 0. ಸೊ ವೈ ಬೆಲೆ ಎಷ್ಟು ಬಂತು ನಮಗೆ? 50. ವೈ ಅಂದರೆ ನಾವೇನಂತ ತೆಗೆದುಕೊಂಡಿದ್ದೀವಿ ಇಲ್ಲಿ? ಚೆಂಡಿನ ಬೆಲೆ ಬಂತು. ಏನು ಬಂತು? ಚೆಂಡಿನ ಬೆಲೆ. ಸೊ ಈಗ ನಾವು ಇದನ್ನು ಅಳಿಸ್ತೇನೆ ಈ ಕಡೆ ಅದು.
ಸೊ ಚೆಂಡಿನ ಬೆಲೆ ಬಂತು. ಈಗ ನಾವೇನು ಮಾಡಬೇಕು? ಬ್ಯಾಟ್ನ ಬೆಲೆಯನ್ನು ಕಂಡುಹಿಡಿಬೇಕು. ಸೊ ಬ್ಯಾಟ್ನ ಬೆಲೆ ಕಂಡುಹಿಡಬೇಕಾದ್ರೆ ಇಲ್ಲಿ ಯಾವುದಾದ್ರೂ ಒಂದು ಈಕ್ವೇಷನ್ನಾಗ ನಾವು ಆದೇಶ ಮಾಡೋಣ. ಸೊ ಈಕ್ವೇಷನ್ ಒಂದನ್ನು ತಗೊಳ್ಳಿ ಅಥವಾ ಎರಡನ್ನು ತೆಗೆದುಕೊಳ್ಳಿ. ನಾನು ಏನು ಮಾಡ್ತೀನಿ, ಎರಡು ಈಕ್ವೇಷನನ್ನು ತೆಗೆದುಕೊಳ್ತೀನಿ. ಎರಡನೇ ಈಕ್ವೇಷನ್. ಓಕೆ, ಇಲ್ಲಿ ಎರಡನೇ ಈಕ್ವೇಷನ್ಗೆ ಆದೇಶ ಮಾಡಿದ್ರೆ 3x plus 5 into 50 is equal to 1750. ಈಗ ನಮಗೆ ಇದನ್ನು ಮಾಡೋಣ. 3x 5 5 25, so 250 ಆಗುತ್ತೆ, ಮೈನಸ್ 1750, 3x. So 250 ಆ ಕಡೆ ಕಳಿಸಿ, 1750 ಮೈನಸ್ 250. ಸೊ ಅವಾಗ ಕಳೆದ್ರಾಗ ಎಷ್ಟಾಗುತ್ತೆ ನಮಗೆ? 1500 ಆಗುತ್ತೆ. ಆಗ x is equal to 1500 divided by 3, 3 ಒಂದಲೇ 3 ಐದಲೇ 15. ಸೊ ನಮಗೆ ಎಷ್ಟಾಯ್ತು ಇವಾಗ? ಇದು 500 ರೂಪಾಯಿ ಆಯಿತು. ಸೊ ಎಕ್ಸ್ ಬೆಲೆ ಎಷ್ಟು ಬಂತು ನಮಗೆ? 500. ಸೊ ನಾವಿಲ್ಲಿ ಎಕ್ಸ್ ಅಂದರೆ ಏನು ತೆಗೆದುಕೊಂಡಿವಿ? ಬ್ಯಾಟ್ನ ಬೆಲೆ. ಸೊ ಪ್ರತಿಯೊಂದು ಬ್ಯಾಟ್ನ ಬೆಲೆ ಏನಾಗಿರ್ತದೆ ಅಂದರೆ x is equal to 500 rupees. ಅದೇ ರೀತಿಯಲ್ಲಿ ಚೆಂಡಿನ ಬೆಲೆ, ಪ್ರತಿಯೊಂದು ಚೆಂಡಿನ ಬೆಲೆ is equal to y is equal to 50 rupees. So ವಿದ್ಯಾರ್ಥಿಗಳೇ, ಈ ರೀತಿಯಾಗಿ ನಾವು ಈ ಒಂದು ಅನ್ವಯಿಕ ಪ್ರಶ್ನೆಯನ್ನು ನಾವು ಬಿಡಿಸ್ತೇವೆ. ಹೀಗೆ ನೀವು ಸುಲಭವಾಗಿ ಇದನ್ನು ಅರ್ಥ ಮಾಡಿಕೊಂಡು ಕ್ರಮಬದ್ಧವಾಗಿ ಗುಣಾಕಾರ ಮತ್ತು ಚಿಹ್ನೆ ಬದಲಾವಣೆ, ಇಲ್ಲಿ ವರ್ಜಿಸುವ ವಿಧಾನ ಮತ್ತು ಇಲ್ಲಿ ಚರಾಕ್ಷರದ ಒಂದು ಸಹ ಗುಣಕವನ್ನು ಸಮವಾಗಿ ಮಾಡೋದರಲ್ಲಿ ನಾವು ಎಲ್ಲ ಅಂಶಗಳನ್ನು ಗಮನಿಸಿದಲ್ಲಿ ಪ್ರತಿಯೊಂದು ಸ್ಟೆಪ್ ಕೂಡ ನಮ್ಗೆ ಏನಾಗ್ತದೆ, ವೆರಿ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಸೊ ಬಿಡಿಸಿದಾಗ ನಮಗೆ ಈ ರೀತಿಯಾಗಿ ಉತ್ತರ ಬರುತ್ತೆ. ಸೊ ಯಾವುದೇ ಒಂದು ಅನ್ವಯಿಕ ಪ್ರಶ್ನೆ ಕೊಡಲಿ, ಮೊದಲು ದತ್ತಾಂಶ ಏನು ಕೊಟ್ಟಿದ್ದಾರೆ ಅಂತಕ್ಕಂಥದ್ದು ನಾವು ಕಂಡುಹಿಡಿಬೇಕು. ಅಲ್ಲಿ ಕಂಡುಹಿಡಿಯದೆ ತಡ ಇನ್ನು ಉಳಿದದ್ದೆಲ್ಲ ನಮಗೆ ಸುಲಭನೇ ಸಿಗುತ್ತೆ. ಆದ್ದರಿಂದ ವಿದ್ಯಾರ್ಥಿಗಳು ಯಾರೂ ಕೂಡ ಆತಂಕಕ್ಕೊಳಗಾಗದೆ, ಗಾಬರಿಗೊಳಗಾಗದೆ ಪ್ರಶ್ನೆಯನ್ನು ಒಂದು 5 ನಿಮಿಷ ತೀಕ್ಷ್ಣವಾಗಿ ನೀವು ಅಧ್ಯಯನ ಮಾಡಿ, ಆನಂತರ ನಿಮಗೆ ಒಂದು ಐಡಿಯಾ ಸಿಕ್ಕೇ ಸಿಗ್ತತೆ. ಆನಂತರ ದತ್ತಾಂಶ ಬರ್ಕೊಂಡಾಗ ನಿಮಗೆ ಒಂದು ಆಲೋಚನೆ ಬರ್ತದೆ, ನಿಧಾನವಾಗಿ ನೀವು ಬಿಡಿಸೋದಕ್ಕೆ ಪ್ರಯತ್ನ ಮಾಡ್ತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಬನ್ನಿ ವಿದ್ಯಾರ್ಥಿಗಳೇ, ಇನ್ನೂ ಯಾರಾದರೂ ನನ್ನ ಚಾನಲ್ ಹೊಸದಾಗಿ ವೀಕ್ಷಣೆ ಮಾಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ, ತಮಗೆ ಸಮಸ್ಯೆ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಅದಕ್ಕೆ ಉತ್ತರ ಕೊಡ್ತೀನಿ ಅಂತ ಹೇಳ್ತಾ ಧನ್ಯವಾದಗಳು.